ಗೃಹ ಪ್ರವೇಶ ಸೀರಿಯಲ್ ಮೂಲಕ ಕನ್ನಡಿಗರ ಎಲ್ಲ ಗೃಹಗಳಿಗೂ ಪ್ರವೇಶ ಮಾಡಿ ಎಲ್ಲರ ಮನೆ ಮಾತಾಗಿದ್ದ ನಟಿ Spandana Somanna ಅವರು ಈಗ ನಮ್ಮ ಜೊತೆ ಇದ್ದಾರೆ. ಈಗ ಅವ್ರ್ಯಾಕೆ ನಮ್ಮ ಜೊತೆ ಇದ್ದಾರೆ ಅಂತಂದರೆ, ಈಗ ಟ್ರೆಂಡಿಂಗಲ್ಲಿ ಏನಪ್ಪ ಇರೋದು, ಕರಿಮಣಿ ಮಾಲೀಕ ನಾನಲ್ಲ. ಸೊ ಅದೇ ಕರಿಮಣಿಯನ್ನು ಕಟ್ಕೊಂಡು ಎಲ್ಲರ ಮನೆಗೆ ಮತ್ತೆ ಬರ್ತಿದ್ದಾರೆ. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಹಾಯ್ ಸ್ಪಂದನ, ಹೇಗಿದ್ದೀರಾ?
ಹಲೋ, ನಮಸ್ಕಾರ ಎಲ್ರಿಗೂ ನಮಸ್ಕಾರ, ನಿಮಗೂ ಕೂಡ. ಹೌದು, ಕರಿಮಣಿ ಮೂಲಕ ಇವಾಗ ಶುರುವಾಗಿದೆ. ನೀವು ಹೇಳ್ದಂಗೆ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಕರಿಮಣಿ ಮೂಲಕ ಎಲ್ಲರ ಮನೆ ಮನಸ್ಸುಗಳಿಗೆ ಬರ್ತಿದ್ದೀನಿ. ಎಲ್ಲರೂ ನೋಡಿ, ನನ್ನ ಹಿಂದೆ ಪ್ರಾಜೆಕ್ಟಿಗೆ ಎಷ್ಟು ಪ್ರೀತಿ ಕೊಟ್ಟಿದ್ರಿ, ಇದಕ್ಕೆ ಇನ್ನೂ ಜಾಸ್ತಿ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ನಾವು ದಿಲ್ಖುಷ್ ನನ್ನ ಸಿನಿಮಾ ಮೂರನೇ ಸಾಂಗ್ ರಿಲೀಸಲ್ಲಿದ್ದೀವಿ. ಬಂದಿದ್ದಕ್ಕೆ ನಿಮಗೆ thank you. Release ಆಗಿದೆ. ಸೊ ಇವತ್ತು ನೀವೆಲ್ಲರೂ ನೀನೇ ನೀನೇ ಸಾಂಗ್ ನೋಡ್ತೀರಾ. ಮುಂಚೆನೇ ಎರಡು ಸಾಂಗ್ ರಿಲೀಸ್ ಆಗಿತ್ತು. ಎರಡು ಸಾಂಗು ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಈ ಸಾಂಗು ಅಷ್ಟೇ, ತುಂಬ ಪ್ರೀತಿ ಕೊಡಿ, ತುಂಬ ಶೇರ್ ಮಾಡಿ, ರೀಲ್ಸ್ ಮಾಡಿ. ಆ್ಯಂಡ್ ಸಿನಿಮಾ ಆದಷ್ಟು ಬೇಗ ರಿಲೀಸ್ ಆಗ್ತಿದೆ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ದಿಲ್ಖುಷ್ ಟೀಸರು ಮತ್ತು ಸಾಂಗ್ಸ್ ನೋಡಿದಾಗ ನಿಜವಾಗ್ಲೂ ದಿಲ್ ಖುಷ್ ಆಗುತ್ತೆ, ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಒಂದು ಫ್ರೆಶ್ನೆಸ್ ಕಾಣುತ್ತೆ ಟೀಸರಲ್ಲಿ ಮತ್ತು ಸಾಂಗ್ಸ್ಗಳಲ್ಲಿ. ಸೊ ಇದು ಯಾವ ರೀತಿ ಸಿನಿಮಾ ಅಂದರೆ ರೊಮ್ಯಾಂಟಿಕ್ ಲವ್ ಸ್ಟೋರಿ ಅಂತ ಅನಿಸುತ್ತೆ. ಸೊ ಅದರೊಳಗಡೆ ಏನೆಲ್ಲ ಟ್ವಿಸ್ಟ್ಗಳನ್ನ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಸಿನಿಮಾದಿಂದ ಅಂತ?
ದಿಲ್ಖುಷ್ ಬೇಸಿಕಲಿ ರಾಮ್ ಕಾಮ್ ಅಂತಲೇ ಹೇಳ್ಬೋದು. ನೀವು ನಗ್ತೀರಾ ಸಿನಿಮಾ ನೋಡಿಕೊಂಡು, ಅಳ್ತೀರಾ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾನು ದಿಲ್ಮಯ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. ದಿಲ್ಮಯ ಒಂದು ಇವತ್ತಿನ ಹುಡುಗಿ, ಇವತ್ತಿನ ಜಗತ್ತಿಗೆ, ಇವತ್ತಿನ ಪ್ರಪಂಚಕ್ಕೆ ಇರುವಂಥ ಹುಡುಗಿ, ತುಂಬ ಖುಷಿ ಖುಷಿಯಾಗಿರೋ ಹುಡುಗಿ. ನಮ್ಮ ಸಿನಿಮಾದಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟಿರೋದು ರಿಲೇಷನ್ಶಿಪ್ಸಿಗೆ, ಪ್ರೀತಿಗಾಗಿರ್ಬೋದು, ಅಪ್ಪ ಅಮ್ಮನ ಪ್ರೀತಿ. ನಾವು ಪ್ರೀತಿಲಿ ಬಿದ್ದಾಗ ಅಪ್ಪ ಅಮ್ಮ ಹೇಗೆ ನಮಗೆ ಸಪೋರ್ಟ್ ಮಾಡ್ತಾರೆ. ಸೊ ಬೇಸಿಕಲಿ ರಿಲೇಷನ್ಶಿಪ್ಸಿಗೆ ತುಂಬ ಸ್ಟ್ರೆಸ್ ಮಾಡಿ ಅಥವಾ ಅದನ್ನು ಚೆನ್ನಾಗಿ ತೋರಿಸಿರೋ ಅಂಥ ಸಿನಿಮಾ ದಿಲ್ಖುಷ್. ಸೊ ನಾನು ಕೇಳ್ಕೊಳ್ಳೋದೊಂದೇ, ಎಂಟರ್ಟೈನ್ಮೆಂಟ್ ಇವಾಗ ಎಲ್ಲ ಕಡೆ ಸಿಗುತ್ತೆ ನಿಮಗೆ. ಸಿನಿಮಾಗಳು ಅಷ್ಟೇ ಫೋನಲ್ಲಿ ಇನ್ನೊಂದು ಕಡೆ ನೋಡ್ಬೋದು. ಬಟ್ ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತೂ ನಾವು ಮನೇಲಿ ಏನೇ ಮಾಡಿದ್ರೂ ಸಿಗಲ್ಲ. ಸೊ ನಾವು ಈಗ ಒಂದು ಸಾಂಗ್ ಆಗಿರ್ಬೋದು, ಒಂದು BGM ಆಗಿರ್ಬೋದು, ಅದು ಮಿಕ್ಸಿಂಗ್ ಆಗಿರುತ್ತೆ, ಇನ್ನು 1000 ಪ್ರೊಸೀಜರ್ ಆಗಿರುತ್ತೆ. ನಿಮಗೆ ಅದೆಲ್ಲ ಗೊತ್ತಾಗಬೇಕು ಅಂದರೆ ನೀವು ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು. ಸೊ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆದಷ್ಟು ಬೇಗ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೆ. ಸಪೋರ್ಟ್ ಮಾಡಿ, ಒಂದು ಹೊಸ ಟ್ಯಾಲೆಂಟ್ಸ್ ಎಲ್ಲ ಸೇರ್ಕೊಂಡು ಮಾಡಿರೋ ಸಿನಿಮಾ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Karimani Serial ನೋಡಿದಾಗ ಅಫ್ಕೋರ್ಸ್ ಇದು ಈಗ ಟ್ರೆಂಡಿಂಗಲ್ಲಿದೆ, ಕರಿಮಣಿ ಮಾಲೀಕ ಯಾರು ಅಂತ, ಅದಕ್ಕೆ ಈ ಸೀರಿಯಲ್ ಹೆಸರಿಟ್ಟಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಆ್ಯಪ್ಟ್ ಆಗಿದೆ ಅಂತ ಅನ್ಸುತ್ತೆ, ಎಲ್ಲವೂ ಕೋ ಇನ್ಸಿಡೆನ್ಸ್ ಅನ್ಸುತ್ತೆ. ಸೊ ಯಾರು ಆ ಕರಿಮಣಿ ಮಾಲೀಕ ಅಂತ ಕ್ಯೂರಿಯಾಸಿಟಿ.
ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಾಗಬೇಕು ಅಂದರೆ ನೀವು ಸೀರಿಯಲ್ ನೋಡಬೇಕು.
But it was very coincident, plan ಮಾಡಿಕೊಂಡು ಮಾಡೋಕ್ಕಾಗಲ್ಲ. ನಮ್ಮ ಕಥೆನೂ ಅಷ್ಟೇ, ಕರಿಮಣಿ ಅಂದರೆ ಒಂದು ಮದುವೆ ಅಥವಾ ಎಷ್ಟು ಮುಖ್ಯ ಒಂದು ಹೆಣ್ಣಿನ ಬದುಕಲ್ಲಿ ಅದನ್ನೆಲ್ಲ ತೋರಿಸುವಂಥ ಒಂದು ಕತೆ. ಸೊ ಕರಿಮಣಿ ಮಾಲೀಕ ಯಾರು ಅಂದರೆ ನೀವು ಸೀರಿಯಲ್ ನೋಡಬೇಕು. ಆ್ಯಂಡ್ ನಾನೆಲ್ಲ ಕಡೆ ಹೇಳೋ ಹಾಗೆ ಯಾವುದೇ ಒಂದು ಪ್ರಾಜೆಕ್ಟಿಗೆ ಪ್ರಮೋಷನ್ಸ್ ತುಂಬ ಮುಖ್ಯ ಆಗುತ್ತೆ. ಸೊ ನಮ್ಮ ಪ್ರಾಜೆಕ್ಟಿಗೆ ಗೊತ್ತಿಲ್ದೋನೋ ಗೊತ್ತಿದ್ದೋ ಎಲ್ಲರೂ ಪ್ರಮೋಟ್ ಮಾಡಿದ್ದಾರೆ. ಸೊ ಸೀರಿಯಲ್ಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಾಗಬೇಕು ಅಂದರೆ 9:30ಗೆ ಕಲರ್ಸ್ ಕನ್ನಡ ನೋಡಿ.
ನಿಮ್ಮ ಮದುವೆ ಎಪಿಸೋಡ್ ನಡೀತಿದೆ ಈಗ, ಸೊ ಅದರಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ. ಅಂದರೆ ನೀವು ಕರಿಮಣಿ ಅಂತ ಒಂದು ಟೈಟಲ್ ಇಟ್ಟಿರೋದಕ್ಕೂ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಅದರಲ್ಲೇ <laughs> ಹಿಂಟ್ ಕೊಟ್ಟಿದೆ. ಎಷ್ಟು ಆ್ಯಪ್ಟ್ ಆಗಿದೆ ಅಂತ ಅಂದರೆ ಆ ಲೈನ್ಸು ಕೂಡ, ಆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದನ್ನು ಅದರಲ್ಲಿ ಕ್ಲೂ ಸಿಕ್ಕೋಗ್ಬಿಟ್ಟಿದೆ ನಿಮಗೆ.
ಅಯ್ಯೋ, ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ. ಬಟ್ ಅದೇ ನಾನು ಹೇಳ್ದಂಗೆ ಟ್ರೆಂಡಿಂಗ್ ಅಂತ ಮಾಡಿದ್ದಲ್ಲ, ನಮ್ಮ ಕತೆ ಬರ್ದಿರೋದು ಆ ಥರ ಇತ್ತು. ಸೊ ಸಾಧು ಸರ್ ಹೇಳ್ತಿದ್ರು ಆ್ಯಕ್ಚುಲಿ, ನೀವು ಆ್ಯಕ್ಚುಲಿ ಉಪೇಂದ್ರ ಸರ್ಗೆ ನೀವು thank you ಹೇಳಬೇಕು, ಅವ್ರು ಯಾವತ್ತೋ ಮಾಡಿದ್ದು ಇವತ್ತು ನಿಮಗೇನು ಪ್ರಮೋಷನ್ಸ್ ಆಗ್ತಿದೆ ಇವತ್ತು ಅಂತ. ಸೊ ಪರೋಕ್ಷವಾಗಿ ನಮ್ಮ ಸೀರಿಯಲ್ಗೆ ಪ್ರಮೋಟ್ ಮಾಡಿದೆ ಉಪೇಂದ್ರ ಸರ್ಗೂ thank you.
ಅಂದರೆ ಆ ಎಳೆ ಇಟ್ಕೊಂಡು ಏನಾದರೂ ಬರ್ದಿರೋ ಅಂಥದ್ದ ಈ ಸೀರಿಯಲ್ಲು, ಅದರ್ವೈಸ್ ಮುಂಚೆನೇ ಪ್ರಿಪೇರ್ ಆಗಿದ್ದಂಥದ್ದ ಇದೇ?
ಇಲ್ಲ, ತುಂಬ ಮುಂಚೆನೇ ಅದು ಆ್ಯಕ್ಚುಲಿ ಕತೆ ಎಲ್ಲ ಒಂದು ಫೈನಲ್ ಆಗಿತ್ತು, ಕತೆ ಆಗಲಿ ಟೈಟಲ್ ಆಗಲಿ ಎಲ್ಲ ಫೈನಲ್ ಆಗಿತ್ತು. ಬಟ್ ಅದೇ ಹೇಳಿದ್ನಲ್ಲ, it was a very good coincidence, fortunate coincidence ಅಷ್ಟೆ.
ಈಗ ಧಾರಾವಾಹಿಯಿಂದ ಹೊರಬಂದು ಒಂದು ಪರ್ಸ್ನಲ್ ಕ್ವಶನ್ ಕೇಳೋದಾದರೆ, ಮುದ್ದು ಮುಖದ ಚೆಲುವೆ Spandana Somanna, ಸೊ ಅವರ ಕರಿಮಣಿ ಮಾಲೀಕ ಯಾವ ಥರ ಇರಬೇಕು ಅಂತ ನಮಗೊಂದು ಕ್ಯೂರಿಯಾಸಿಟಿ. ಸೊ ನೀವು ಹೇಳ್ಬಿಟ್ರೆ ಸ್ವಲ್ಪ ಹುಡುಗರು ಅದನ್ನೆಲ್ಲ ಕ್ವಾಲಿಟೀಸ್ನ ಇಲ್ಲದೇ ಇದ್ರೂ ಅವರು.
ಇಲ್ಲ, ಈ ಕ್ವೆಶ್ಚನ್ಗೆ ತುಂಬ ಬೇಗ ಇವಾಗಿನ್ನೂ ಪಿಳಿ ಪಿಳಿ ನೋಡ್ತಿದ್ದೀನಿ. ನೀವೇನು ಒಂದೆರಡು ವರ್ಷ ಆದಮೇಲೆ ನೀವೇ ಇಂಟರ್ವ್ಯೂ ತಗೊಂಡು ನೀವೇ ಈ ಕ್ವೆಶ್ಚನ್ ಕೇಳಿ.
ಓಕೆ.
ಇವಾಗ ಏನು ಪ್ಲ್ಯಾನ್ಸು ಇದು ಏನೂ ಇಲ್ಲ. ಕರಿಮಾಳಿ ಮಾಲೀಕನ ಇವಾಗ ಸದ್ಯಕ್ಕೆ ಹುಡುಕ್ತಿಲ್ಲ, ಸೀರಿಯಲ್ಲು ಸಿನಿಮಾದಲ್ಲೇ ಇದ್ದಾರೆ, ಸೊ ಹುಡುಕ್ತಿಲ್ಲ. ಒಂದೆರಡು ವರ್ಷ 3 ವರ್ಷ ಆದಮೇಲೆ ನೀವೇ ಇಂಟರ್ವ್ಯೂ ಮಾಡಿ ನೀವೇ ಈ ಕ್ವೆಶ್ಚನ್ ಕೇಳಿ, ಅವಾಗ ಉತ್ತರ ಕೊಡ್ತೀನಿ.
ಸೊ ಈ ಸೀರಿಯಲ್ ಮತ್ತು ಸಿನಿಮಾ ಎರಡನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅಂತ?
ಅದೇ ಸ್ವಲ್ಪ ಕಷ್ಟ ಆಗ್ತಿದೆ ಇವಾಗ. ಅಂದರೆ ನಮ್ಮದು ಸೀರಿಯಲ್ ಕೂಡ ಲಾಂಚ್ ಇದೆ ಇವಾಗ, ಎಲ್ಲೂ ಕ್ವಾಲಿಟಿ ಕಮ್ಮಿ ಮಾಡ್ತಿಲ್ಲ, ಸೀರಿಯಲ್ ಅಂತ ಮಾಡಬೇಡ ಅನ್ನೋ ಥರ ಇಲ್ಲ ಇವಾಗ. ನೀವು ನೋಡಿದ್ರೆ ಒಂದು ಪ್ರೋಮೋಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಚಾಪರ್ ತರಿಸಿದ್ದಾರೆ, ಇನ್ನೊಂದು ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಬಡ್ಜೆಟ್, ಒಂದು ಒಳ್ಳೆ ಕ್ವಾಲಿಟಿನೇ ಕೊಡ್ತಿದ್ದಾರೆ. ಸೊ ಸ್ವಲ್ಪ ಕಷ್ಟ ಆಗ್ತಿದೆ, ಬಟ್ ಎಲ್ಲರೂ ಒಳ್ಳೆ ನನ್ನ ಟೀಮ್ಮೇಟ್ಸ್ ಎಲ್ಲರೂ ಒಂದು ಒಳ್ಳೆ ಬರಲಿ, ಎಲ್ಲ ಕಡೆ ಕೆಲಸ ಮಾಡಲಿ, ಕಾಣಿಸ್ಕೊಳ್ಳಿ ಅಂತ ಡೇಟ್ಸ್ ಮ್ಯಾನೇಜ್ ಮಾಡಿಕೊಂಡು I am trying to balance both.
Spandana ಮೂಲ ಯಾವುದು ಅಂತ ಅಂದರೆ ನಮಗೆ ಗೊತ್ತಿರೋ ಹಾಗೆ ಆ್ಯಸ್ ಎ ನಟಿ, ಸೀರಿಯಲ್ ಹೀರೋಯಿನ್ ಅಂತ ಗೊತ್ತು. ಅದನ್ನು ಬಿಟ್ಟು ಹೊರತುಪಡಿಸಿ ನೀವು ಅಂದರೆ ಯಾವ ಊರಿನವರು, ಯಾವ ಸೊಗಡು ಅಂದರೆ ನಿಮ್ಗೆ ಇಷ್ಟ?
ನಾನು ಆ್ಯಕ್ಚುಲಿ ಮಾತು ಶುರು ಮಾಡಿದ ತಕ್ಷಣ ಯಾರಿಗೂ ನೀವು ಮೈಸೂರು ಹುಡುಗಿನ ಅಂತ, ಸೊ ಪ್ರಾಬ್ಲಿ ನಮ್ಮ ಲ್ಯಾಂಗ್ವೇಜಲ್ಲಿ ಗೊತ್ತಾಗುತ್ತೆ ಅನಿಸುತ್ತೆ. ನಾನು ಮೂಲತಃ ಮೈಸೂರು.
ಮದ್ದೂರು ಅಂತ ಹೇಳ್ಬೋದು, ಯಾಕಂದರೆ ಅಜ್ಜಿ ಊರೆಲ್ಲ ಮದ್ದೂರು, ಮಂಡ್ಯ. ಸೊ ಬಟ್ ಹುಟ್ಟಿದ್ದು ಓದಿದ್ದು ಎಲ್ಲ, ಹುಟ್ಟಿದ್ದು ಮದ್ದೂರು, ಓದಿದ್ದು ಬೆಳೆದಿದ್ದೆಲ್ಲ ಮೈಸೂರು. ಸೊ ಅಪ್ಪಟ ಕನ್ನಡತಿ.
ಓಕೆ, ಮಂಡ್ಯ ಸ್ಲಾಂಗಲ್ಲಿ ಏನಾದರೂ ಮಾತಾಡ್ಬೋದಾ ದಿಲ್ ಖುಷ್ ಬಗ್ಗೆನೋ, ಆಡಿಯನ್ಸ್ನ ನಿಮ್ಮ ದಿಲ್ ಖುಷ್ ನೋಡಿ ಅಂತ ಹೇಳೋದು, ಆ ಥರ ಏನಾದರೂ ಬರುತ್ತಾ, ಹೇಳ್ಬೋದಾ?
ಲೈಕ್ ಆ್ಯಕ್ಚುಲಿ ಹೆಂಗಾಗುತ್ತೆ ಅಂದರೆ, ಸೆಟ್ಟಲ್ಲಿ ಕೂಡ ನಾನು ನಾರ್ಮಲ್ ಕಾನ್ವರ್ಸೇಷನ್ ಮಾಡುವಾಗ ಈ ಥರ ಮಾತಾಡ್ತೀನಿ, ನನ್ನ ತಮ್ಮ ಆ ಥರ ಫೋನ್ ಹೇಳಲ್ಲ ಅಂತ ಬಂದ್ಬಿಡುತ್ತೆ.
ಓಕೆ.
ಸೊ that ಅದು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಬೇರೆಯವ್ರ ಜೊತೆ ಮಾತಾಡುವಾಗ ನಾರ್ಮಲ್ ಮೈಸೂರು ಕನ್ನಡ ಬರುತ್ತೆ. ನಾನು ತಮ್ಮ ಫೋನ್ ಮಾಡಿದ ತಕ್ಷಣ ಹೇಳಲ್ಲ ಹೆಂಗಿದ್ದಿಲ್ಲ ಅಂತಲೇ ಬರುತ್ತೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೆ.
ಮುದ್ದೆ ಉಪ್ಸಾರು ನಿಮಗೂ ಫೇವ್ರೇಟು?
ಓ, ತುಂಬ ಫೇವ್ರೇಟು. ಮುದ್ದೆ, ಬಸ್ಸಾರು, ಉಪ್ಸಾರು, ನಾಟಿ ಕೋಳಿ ಸಾರು, ಅದಕ್ಕೊಂಚೂರು ಬೆಣ್ಣೆ.
ಬೆಣ್ಣೆ ಮಾಡಕ್ಕೆ ಬರುತ್ತಾ?
ಮಾಡೋಕ್ಕೆ ಬರುತ್ತೆ, ಡೆಫಿನೆಟ್ಲಿ ಮಾಡೋಕ್ಕೆ ಬರುತ್ತೆ. ನಂಗೆ ಅಡುಗೆ ತುಂಬ ಇಷ್ಟ, ಚೆನ್ನಾಗಿ ಮಾಡೋಕ್ಕೂ ಬರುತ್ತೆ.
Okay, okay, thank you.